ಸೊ ನೋಡಿ, ಮೊದಲನೇ ಆಷಾಢ ಶುಕ್ರವಾರ ಎಷ್ಟು ರಶ್ ಇದೆ ನಂಜನಗೂಡಲ್ಲಿ. ಸೊ ಡೈರೆಕ್ಟಾಗಿ ಅಲ್ಲಿ ನಿಂತ್ಕೊಂಡ್ರೆ ದೇವ್ರ ದರ್ಶನ ಆಗುತ್ತೆ. ಸೊ ಆರಾಮಾಗಿ. ಸೊ ಓಕೆ, ಬನ್ನಿ ಹೊರಗಡೆ ಹೋಗೋಣ. ಸೊ ಇಲ್ಲೆಲ್ಲ ದೇವ್ರಿಗೆ ದೀಪ ಅಲಂಕಾರ ಮಾಡ್ತಾ ಇದ್ದಾರೆ. ಅಂದರೆ ನಿಂಬೆಹಣ್ಣು ದೀಪ ಅಲಂಕಾರ ಮಾಡ್ತಾ ಇದ್ದಾರೆ ಕುತ್ಕೊಂಡು. ಸೊ ತುಂಬ ರಶ್ ಇದೆ. ದೇವಸ್ಥಾನ ದರ್ಶನ ಮಾಡ್ಕೊಂಡು ಬಂದೆ. ಹೊಳೆ ಹತ್ರ ನೋಡಿ, ಹೊಳೆ ಇವಾಗ ಬಿಡ್ತಾ ಇದ್ದಾರೆ ನೀರು. ಸೊ ಮಳೆ ಜಾಸ್ತಿ ಇರೋದ್ರಿಂದ ನೀರು ಜಾಸ್ತಿ ಆಗ್ತಾದೆ. 2 ಡೇಸ್ ಫುಲ್ ತುಂಬ ಆಗುತ್ತೆ ಹೊಳೆ. ಸೊ ನೋಡಿ, ಸೇತುವೆ ಫುಲ್ ತುಂಬೋಗ್ಬಿಟ್ಟಿದೆ, ಮುಕ್ಕಾಲು ಭಾಗ ಇದೆ. ಸೊ ನೋಡಿ, 14 ಕಾಲು ಮಂಟಪ ಮುಳುಗ್ತಾ ಇದೆ. ಸೊ ತುಂಬ ಬಂದ್ಬಿಟ್ಟಿದೆ. 2 ಡೇಸಲ್ಲಿ ಎಷ್ಟು ಇರಲಿಲ್ಲ. ಸೊ ಇವಾಗ ಜಾಸ್ತಿ ಬಂದ್ಬಿಟ್ಟಿದೆ ನೋಡಿ, ಎಷ್ಟು ಫೋರ್ಸ್ ಇದೆ. ಸೊ ನೋಡಿ, ಇದು ಚಿಕ್ಕಮ್ಮ ದೇವಿ ದೇವಸ್ಥಾನ, ಚೆನ್ನಾಗಿದೆ. ದೇವಸ್ಥಾನ ಮುಳುಗೋಗಿದೆ, ಮುಳುಗ್ತಾ ಇದೆ. ಸೊ ದೇವಸ್ಥಾನ ಸ್ನಾನಘಟ್ಟ ಸಂಪೂರ್ಣ ಮುಳುಗೋಗಿದೆ. ಸೊ ನೋಡಿ, ಇಷ್ಟು ಬಂದಿದೆ. ಇನ್ನು 2 ಡೇಸ್ಗೆ ಫುಲ್ ತುಂಬ್ಕೊಂಡ್ಬಿಡ್ತದೆ ಎಲ್ಲ ದೇವಸ್ಥಾನ ಫುಲ್. ಫುಲ್ ತುಂಬ್ಕೊಂಡ್ಬರುತ್ತೆ. ಅಲ್ಲಿ ಏನು ಓಡಾಡ್ತಿದ್ರೆ ಎಲ್ಲಿ ಗಂಟ ಬರುತ್ತೆ ನೀರು. ಸೊ ಆ ಡೆಡ್ ಎಂಡ್ ಗಂಟ ಫಿಲ್ ಆಗುತ್ತೆ. ಈ ಸಲ ತುಂಬ ಜಾಸ್ತಿ ಬರುತ್ತೆ, ಯಾಕಂದ್ರೆ ಮಳೆ ಬಿದ್ದಿದೆ. ನೋಡ್ಬೇಕು ಏನಾಗುತ್ತೆ ಗೊತ್ತಿಲ್ಲ. ಸೊ ನೋಡಿ, ಸ್ನಾನದ ಘಟ್ಟ ಕಂಪ್ಲೀಟ್ ಆಗಿ ಬಂದ್ ಮಾಡ್ಬಿಟ್ಟಿದ್ರೆ, ಯಾರನ್ನೂ ಬಿಡ್ತಾ ಇಲ್ಲ ಸ್ನಾನ ಮಾಡೋಕೆ. ಸೊ ನೀರು ಜಾಸ್ತಿ ಆಗಿದೆ ಅಂತ. ಸೊ ಒಬ್ಬರು ಕೂಡ ಇಲ್ಲ. ಸೊ ಆ ಕಡೆ ಸೈಡ್ ಸ್ನಾನ ಮಾಡ್ಬೇಕಿಲ್ಲ, ಅಲ್ಲೇ ಇರಬೇಕು, ಟಾಯ್ಲೆಟ್ ಅಲ್ಲಿ ಮಾಡ್ಬೇಕು. ಸೊ ನೋಡಿ, ಇಲ್ಲೂ ಕಂಪ್ಲೀಟ್ ಆಗ್ಬಿಟ್ಟಿದೆ, ಯಾರನ್ನೂ ಬಿಡ್ತಾ ಇಲ್ಲ ಒಳಗಡೆ. ಸೊ ಯಾಕೆಂದ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು. ಸೊ ಎಲ್ಲ ಕಡೆ ಸೆಕ್ಯೂರಿಟಿ ಹಾಕ್ಬಿಟ್ಟಿದ್ದಾರೆ, ಇಳಿಯಕ್ಕೆ ಬಿಡಲ್ಲ ಒಳಗಡೆ. ಸೊ ನೋಡಿ, 14 ಕಾಲ್ ಮಂಟಪ ಏನು ಹತ್ತತ್ರ ಇದೆ. ಸೊ ನೋಡಿ, ಪರಶುರಾಮ್ ಗುಡಿ ಹತ್ರ ನೀರು ಹಿಂಗೆ ಬಂದಿದೆ. ಇನ್ನೇನಿನ್ನ ಒಂದು 2 ಡೇಸ್ ಇವೆಲ್ಲ ಫಿಲ್ ಆಗಿಬಿಡುತ್ತೆ. ಸೊ ಇದಾದ್ಮೇಲೆ ಯಾರನ್ನೂ ಒಳಗಡೆ ಬಿಡೋದಿಲ್ಲ ದೇವಸ್ಥಾನ ಒಳಗಡೆ. ಸೊ ನೋಡಿ, ಎಲ್ಲ ಫಿಲ್ ಆಗ್ಬಿಟ್ಟಿದೆ, ನೀರು ತುಂಬೋಗ್ಬಿಟ್ಟಿದೆ. ಸೊ ನೋಡಿ, ಒಳಗಡೆ ಎಲ್ಲ ನೀರು ತುಂಬಿದೆ ದೇವಸ್ಥಾನ ಒಳಗಡೆ ಎಲ್ಲ. ಸೊ ನೋಡಿ, ಇಲ್ಲೆಲ್ಲ ಮಂಟಪ ಎಲ್ಲ ಮುಳುಗೋಗ್ಬಿಟ್ಟಿದೆ. ಮೀನುಗಳೆಲ್ಲ ನೋಡಿ ಹಿಂಗೆ ಆಟಾಡ್ತಾ ಇದೆ.